ತಮಿಳುನಾಡಲ್ಲಿ ಬಿಜೆಪಿಗೆ ಬಿಗ್ ಶಾಕ್ ಕೊಟ್ಟ ಅಣ್ಣಾಮಲೈ. ತಮಿಳುನಾಡು ಅಸೆಂಬ್ಲಿ ಎಲೆಕ್ಷನ್ ಸನಿಹದಲ್ಲಿ ಬಿಜೆಪಿಗೆ ಆಘಾತ. ತಮಿಳುನಾಡಲ್ಲಿ ಬಿಜೆಪಿಗೆ ಬಿಗ್ ಶಾಕ್ ಕೊಟ್ಟ ಅಣ್ಣಾಮಲೈ. ತಮಿಳುನಾಡು ಅಸೆಂಬ್ಲಿ ಎಲೆಕ್ಷನ್ ಸನಿಹದಲ್ಲಿ ಬಿಜೆಪಿಗೆ ಆಘಾತ ಇದು. ತಮಿಳುನಾಡು ರಾಜಕೀಯದಲ್ಲಿ ಕೆ ಅಣ್ಣಾಮಲೈ ಅಚ್ಚರಿಯ ನಡೆ. ಪಕ್ಷ ನೀಡಿದ್ದ ಉಸ್ತುವಾರಿ ಜವಾಬ್ದಾರಿಗೆ ದಿಢೀರ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅಣ್ಣಾಮಲೈ ಆರು ಕ್ಷೇತ್ರಗಳ ಉಸ್ತುವಾರಿ ಕೊಟ್ಟಿದ್ದ ಬಿಜೆಪಿ, ಆದ್ರೆ ವೈಯಕ್ತಿಕ ಕಾರಣ ರಾಜೀನಾಮೆ ಕೊಟ್ಟ ಅಣ್ಣಾಮಲೈ. ಅಪ್ಪನ ಅನಾರೋಗ್ಯದ ಕಾರಣ ನೀಡಿದ್ದ ಕೆ ಅಣ್ಣಾಮಲೈ. ಪದೇ ಪದೇ ಪ್ರವಾಸ ಅಸಾಧ್ಯ ಎಂದು ಅಣ್ಣಾಮಲೈ ಓಪನ್ ಮಾತು. ಐಪಿಎಸ್ ಆಗಿಯೇ ಮುಂದುವರಿಯಬೇಕಿತ್ತು ಅಂತ ಅಣ್ಣಾಮಲೈ ಹೇಳಿಲ್ಲ. ನಾನು ಒಂದು ಪೆಂಗ್ವಿನ್ ಅಂತೆ ಇರುವುದರಲ್ಲಿ ತಪ್ಪಿಲ್ಲ ಎಂದ ಅಣ್ಣಾಮಲೈ. ಅಸೆಂಬ್ಲಿ ಚುನಾವಣೆಗೆ ನಿಲ್ಲುವ ಬಗ್ಗೆಯೂ ಅಣ್ಣಾಮಲೈ ನಿರಾಸಕ್ತಿಯನ್ನ ತೋರಿಸಿದ್ದಾರೆ. ಕೆ ಅಣ್ಣಾಮಲೈ ನಡೆಯಿಂದ ಬಿಜೆಪಿಗೆ ಅತಿ ದೊಡ್ಡ ಶಾಕ್ ಇದು. ತಮಿಳುನಾಡಲ್ಲಿ ಬಿಜೆಪಿಗೆ ಬಿಗ್ ಶಾಕ್ ಕೊಟ್ಟ ಅಣ್ಣಾಮಲೈ. ತಮಿಳುನಾಡು ಅಸೆಂಬ್ಲಿ ಎಲೆಕ್ಷನ್ ಸನಿಹದಲ್ಲಿ ಬಿಜೆಪಿಗೆ ಆಘಾತ. ತಮಿಳುನಾಡು ರಾಜಕೀಯದಲ್ಲಿ ಕೆ ಅಣ್ಣಾಮಲೈ ಅಚ್ಚರಿಯ ನಡೆ. ಪಕ್ಷ ನೀಡಿದ್ದ ಉಸ್ತುವಾರಿ ಜವಾಬ್ದಾರಿಗೆ ದಿಢೀರ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅಣ್ಣಾಮಲೈಗೆ ಆರು ಕ್ಷೇತ್ರಗಳ ಉಸ್ತುವಾರಿ ಕೊಟ್ಟಿದ್ದ ಬಿಜೆಪಿ, ಆದರೆ ವೈಯಕ್ತಿಕ ಕಾರಣ ರಾಜೀನಾಮೆ ಕೊಟ್ಟ ಅಣ್ಣಾಮಲೈ. ಅಪ್ಪನ ಅನಾರೋಗ್ಯದ ಕಾರಣ ನೀಡಿದ ಕೆ ಅಣ್ಣಾಮಲೈ. ಪದೇ ಪದೇ ಪ್ರವಾಸ ಅಸಾಧ್ಯ ಆಗುತ್ತೆ ಅಂತ ಓಪನ್ ಆಗಿ ಮಾತನಾಡಿದ್ದಾರೆ. ಐಪಿಎಸ್ ಆಗಿಯೇ ಮುಂದುವರಿಯಬೇಕಿತ್ತು ಅಂತ ಹೇಳಿಲ್ಲ. ನಾನು ಒಂದು ಪೆಂಗ್ವಿನ್ ಅಂತೆ ಇರುವುದರಲ್ಲಿ ತಪ್ಪಿಲ್ಲ ಅಂತ ಅಣ್ಣಾಮಲೈ ಹೇಳಿದ್ದಾರೆ. ಅಸೆಂಬ್ಲಿ ಚುನಾವಣೆಗೆ ನಿಲ್ಲುವ ಬಗ್ಗೆಯೂ ಅಣ್ಣಾಮಲೈ ನಿರಾಸಕ್ತಿಯನ್ನ ತೋರಿಸಿದ್ರು. ಕೆ ಅಣ್ಣಾಮಲೈ ನಡೆಯಿಂದ ಬಿಜೆಪಿಗೆ ಅತಿ ದೊಡ್ಡ ಶಾಕ್ ಆಗಿರುವಂಥದ್ದು. ಎಸ್, ಇದೀಗ ತಮಿಳುನಾಡಲ್ಲಿ ಬಿಜೆಪಿಗೆ ಒಂದು ರೀತಿಯಾದಂತಹ ದೊಡ್ಡ ಶಾಕ್ ಅಂತ ಹೇಳ್ಬೋದು ಇದು. ಯಾಕಂದ್ರೆ ಇಷ್ಟೊಂದು ಅಣ್ಣಾಮಲೈ ಅಲ್ಲಿರುವಂತ ಅವ್ರಿಗೆ ಇರುವಂತ ಫ್ಯಾನ್ಸ್ ಫಾಲೋಯಿಂಗ್ ಆಗಿರ್ಬೋದು. ಇನ್ನು ತಮಿಳುನಾಡಲ್ಲಿ ಅಣ್ಣಾಮಲೈ ಒಂದು ಏನು ಅಂದ್ರೆ ಒಂದು ರೀತಿಯಾಗಿ I P S ಅಧಿಕಾರಿಯಾಗಿ ಕೂಡ ಅಲ್ಲಿ ಜನರ ಸೇವೆಯಲ್ಲಿ ಮಾಡ್ತಾ ಜನರಿಗೆ ತುಂಬಾ ಹತ್ತಿರವಾದಂತ ವ್ಯಕ್ತಿ. ಅದಾದ ಬಳಿಕ ರಾಜಕೀಯವಾಗಿ ಅಲ್ಲಿ ಮುನ್ನೆಲೆಗೆ ಇದ್ದಂತ ವ್ಯಕ್ತಿ ಸಹಿತ ಹೌದು. ಹೀಗಾಗಿ ತಮಿಳುನಾಡಿನ ಭಾಗದಲ್ಲಿ ಬಿಜೆಪಿಗೆ ಒಂದು ಅತಿ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇವರು ಪಕ್ಷದಲ್ಲಿ ಆಗಿರ್ಬೋದು, ಇನ್ನು ಅಲ್ಲಿ ಜನರ ಮಧ್ಯೆ ಒಂದು ಒಡನಾಟವನ್ನ ಇಟ್ಕೊಂಡಿದ್ದಂಥವ್ರು. ಇನ್ನು ಅಣ್ಣಾಮಲೈ ಯಾಕೆ ಈ ರೀತಿಯಾದಂಥ ನಿರ್ಧಾರಗಳನ್ನ ತೆಗೆದುಕೊಂಡ್ರು ಅಂತ ಅಲ್ಲಿ ತಿಳಿದು ನೋಡೋದಾದ್ರೆ ಒಂದ್ ರೀತಿ ವೈಯಕ್ತಿಕ ಕಾರಣಗಳು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಏನಾದ್ರೂ ನಿರಾಸೆಯನ್ನ ಗೊಂಡಿದ್ದಾರಾ, ಭ್ರಮ ನಿರಸನ ಆಗಿದ್ದಾರಾ ಅಣ್ಣಾಮಲೈ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಅಲ್ಲಿ ಮೂಡ್ತಾ ಇದೆ. ಆದ್ರೆ ಇಂತಹ ಹೊತ್ತಲ್ಲಿ ಏಕಾಏಕಿ ಅಣ್ಣಾಮಲೈ ಪದವಿಗೆ ಕುತ್ತು ಬಂದಿರುವಂತದ್ದು. ಯಾಕಂದ್ರೆ ಈಗಾಗಲೇ ಕೊಯಮತ್ತೂರು ಸೇರಿದಂತೆ ಒಂದಿಷ್ಟು ಆರು ಕ್ಷೇತ್ರಗಳಿಗೆ ಅಲ್ಲಿ ಉಸ್ತುವಾರಿಯನ್ನ ಬಿಜೆಪಿ ಕೊಟ್ಟಿತ್ತು ಅಣ್ಣಾಮಲೈ ಅವರಿಗೆ. ಆದ್ರೆ ಆ ಉಸ್ತುವಾರಿ ಕೆಲಸಕ್ಕೆ ಇದೀಗ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಮುಂದೆ ಇನ್ನೇನು ತಮಿಳುನಾಡು ವಿಧಾನಸಭೆ ಎಲೆಕ್ಷನ್ಗೆ ಕೂಡ ಕೆಲವೇ ದಿನಗಳಿರುವಂತದ್ದು. ಹೀಗಾಗಿ ಅಲ್ಲೂ ಕೂಡ ನಿರಾಸಕ್ತಿಯನ್ನ ತೋರಿಸಿದ್ದಾರೆ. ಹಾಗಾದ್ರೆ ಅಲ್ಲಿ ಎಲೆಕ್ಷನ್ ಅಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡೋದಿಲ್ವಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಮತ್ತೊಂದು ಕಡೆ ಕಾಣಿಸ್ತಾ ಇದೆ. ಇದು ಈಗಾಗಲೇ ಬಿಜೆಪಿಯಲ್ಲಿ ಒಂದು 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 ಸ್ಥಾನವನ್ನ ಸಹಿತ ಅಲ್ಲಿ ಪಡೆಯೋದಿಲ್ವಾ ಹಾಗಾದ್ರೆ ಬಿಜೆಪಿ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ತಮಿಳುನಾಡು ಭಾಗದಲ್ಲಿ ರಾಜಕೀಯವಾಗಿ ಸಾಕಷ್ಟು ಮುನ್ನೆಲೆಗೆ ಇದ್ದಂತ ಶಕ್ತಿಶಾಲಿಯಾಗಿದ್ದಂತಹ ವ್ಯಕ್ತಿ ಅಂತ ಅಂದ್ರೆ ಅಣ್ಣಾಮಲೈ. ಅಷ್ಟೊಂದು ಆ, ಪಕ್ಷಕ್ಕಾಗಿ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರ ವೃತ್ತಿ ಜೀವನದಲ್ಲಿ ಏನು I P S ಅಧಿಕಾರಿ ಆಗಿದ್ದಾಗಲೂ ಸಹಿತ ಅಷ್ಟೇ ನಿಷ್ಠೆಯಿಂದ, ಅಷ್ಟೇ ಜನರಿಗೆ ಹತ್ತಿರವಾಗಿ, ಅಷ್ಟೇ ಒಂದು ಶಕ್ತಿಯಿಂದ ಕೆಲಸವನ್ನ ಮಾಡಿದ್ರು. ಅದೇ ರೀತಿಯಾಗಿ ರಾಜಕೀಯ ಜೀವನಕ್ಕೆ ಕಾಲಿಟ್ಟ ಮೇಲೂ ಸಹಿತ ಅದೇ ನಿಷ್ಠೆ, ಅದೇ ಪಕ್ಷ ನಿಷ್ಠೆ. ಹೀಗಾಗಿ ಬಿಜೆಪಿಯು ಸಹಿತ ಇವರನ್ನ ನಂಬಿ ಇದೀಗ ತಮಿಳುನಾಡು ಭಾಗದಲ್ಲಿ ಆರು ಕ್ಷೇತ್ರಗಳನ್ನ ಉಸ್ತುವಾರಿ ಕೆಲಸಕ್ಕೆ ಕೆಲಸವನ್ನ ಇವರಿಗೆ ವಹಿಸಿತ್ತು. ಆದ್ರೆ ಸದ್ಯಕ್ಕೆ ಇದೀಗ ತಂದೆಯವರಿಗೆ ಅನಾರೋಗ್ಯದ ಅನಾರೋಗ್ಯ ಕಾಣಿಸ್ತಾ ಇದೆ. ಹೀಗಾಗಿ ಪದೇ ಪದೇ ನನಗೆ ಪ್ರವಾಸವನ್ನ ಕೈಗೊಳ್ಳುವುದಕ್ಕೆ ಆಗೋದಿಲ್ಲ ಅನ್ನುವಂತ ಒಂದು ಈ ಕಾರಣ ಏನಿದೆ, ಇದು ಒಂದ್ ಕಡೆ ಮತ್ತಷ್ಟು ಪ್ರಶ್ನೆಗಳನ್ನ ಹುಟ್ಟಿ ಹಾಕ್ತಾ ಇದೆ. ಯಾಕಂದ್ರೆ ಯಾರೇ ವ್ಯಕ್ತಿ ಆಗ್ಲಿ, ರಾಜಕಾರಣಿ ಆಗ್ಲಿ, ರಾಜಕೀಯ ವಿಚಾರದಲ್ಲಿ ಈ ಒಂದು ಕಾರಣ ಏನಿದೆಯಲ್ಲ ಇದು ಅಷ್ಟು ಸಮಂಜಸ ಅನಿಸ್ತಾ ಇಲ್ಲ. ಹಾಗಾಗಿ ಮತ್ತೊಂದು ಬಿಜೆಪಿ ಇತ್ತೀಚಿನ ನಡೆ ಏನಾದ್ರೂ ಬೇಸರವನ್ನ ತಂದು ಕೊಟ್ಟಿದ್ಯಾ ಅಣ್ಣಾಮಲೈ ಅವರಿಗೆ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಕಾಣಿಸ್ತಾ ಇರುವಂತದ್ದು. ಅಣ್ಣಾಮಲೈ ಪಕ್ಷ ಸಂಘಟನೆ ಹಗಲು ರಾತ್ರಿ ಓಡಾಡ್ತಾ ಇದ್ರು. ಹೀಗಾಗಿ ಪಕ್ಷಕ್ಕಾಗಿ ಸುದೀರ್ಘವಾದಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಪಕ್ಷಕ್ಕಾಗಿ ಸಾಕಷ್ಟು ನಿಷ್ಠೆಯಿಂದ ಕೆಲಸವನ್ನ ಮಾಡಿದ್ದಾರೆ. ಅಣ್ಣಾಮಲೈ ನಾಯಕತ್ವದಲ್ಲಿ ತಮಿಳುನಾಡಲ್ಲಿ ಬಿಜೆಪಿಯ ಗ್ರಾಫ್ ಸಹಿತ ಅಷ್ಟೇ ಮಟ್ಟಕ್ಕೆ ಏರಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಆ ಒಂದು I P S ಅಧಿಕಾರಿಯಾಗಿ ಯಾವ ಮಟ್ಟಿಗೆ ಒಂದು ಕೆಲಸವನ್ನ ಮಾಡ್ಬೇಕಿತ್ತು, ಯಾವ ಮಟ್ಟಿಗೆ ಜನರಿಗೆ ಹತ್ತಿರವಾಗಬೇಕಿತ್ತು, ಆ ರೀತಿಯಾಗಿ ಒಂದು ಶಕ್ತಿಶಾಲಿಯಾಗಿ ಕೆಲಸವನ್ನ ಮಾಡಿದಂಥವ್ರು ದಿಢೀರಂತ ಆ ವೃತ್ತಿ ಜೀವನಕ್ಕೆ ಅಲ್ಲಿ ನಿಲ್ಲಿಸ್ಬಿಟ್ಟು ನಂತರ ರಾಜಕೀಯವಾಗಿ ಮುಂದುವರಿಯುತ್ತಾರೆ. ರಾಜಕೀಯವಾಗಿಯೂ ಸಹಿತ ಅಷ್ಟೇ ಒಂದು ಪಕ್ಷ ನಿಷ್ಠೆ. ಬಿಜೆಪಿಯಲ್ಲಿ ಅಣ್ಣಾಮಲೈ ಬಂದ ತಕ್ಷಣ ಬಿಜೆಪಿಯ ಗ್ರಾಫ್ ಒಂದು ಹೆಚ್ಚಾಗಿ ಏರಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇನ್ನು ಈ ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಣ್ಣಾಮಲೈ ಏನಾದ್ರೂ ಬಿಜೆಪಿಯಿಂದ ಹಿಂದೆ ಸರಿದ್ರೆ ಈಗ ಒಂದು ವಿಧಾನಸಭೆಯ ಎಲೆಕ್ಷನ್ ಅಲ್ಲಿ ಒಂದು ಸ್ಥಾನವನ್ನ ಸಹಿತ ಪಡೆದುಕೊಳ್ಳೋದಿಲ್ವಾ ಅನ್ನುವಂತ ಒಂದು ಕಡೆ ಪ್ರಶ್ನೆಗಳು ಮತ್ತೊಂದು ಕಡೆ ಕಾಣಿಸ್ತಾ ಇದೆ. ಈಗಿನ ಬೆಳವಣಿಗೆ ನಂತರ ಬೇಸರಗೊಂಡಿದ್ರ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಕಾಣಿಸ್ತಾ ಇದೆ.